ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಂದ್ರೆ ನಿಮ್ಮೊಂದು ಮನೆಯಲ್ಲಿ LPG gas ಇತ್ತಂದ್ರೆ ವಿಡಿಯೋ ಕೊನೆತನಕ ನೋಡಿ. ಇತ್ತೀಚಿನ ದಿನದಲ್ಲಿ ರಾಜ್ಯ ಸರ್ಕಾರದಿಂದ ಅಥವಾ ಕೇಂದ್ರ ಸರ್ಕಾರದಿಂದ ಈ ಒಂದು LPG gas ತಗೋತೀರಾ, ಬಟ್ ನಿಮಗೆ ಸಬ್ಸಿಡಿ ಹಣ ಜಮಾ ಆಗ್ತಾ ಇಲ್ಲ. ಉಜ್ವಲ್ ಯೋಜನೆ ಅಡಿಯಲ್ಲಿ ಯಾರು ಗ್ಯಾಸ್ ಅನ್ನ ತಗೊಂಡಿದಾರಲ್ಲ ಅವ್ರಿಗೆ ಸಬ್ಸಿಡಿ ಹಣನೇ ಜಮಾ ಆಗ್ತಾ ಇಲ್ಲ. ನೀವು ಗ್ಯಾಸ್ ಅನ್ನ ತುಂಬ್ಕೊಂಡು ಬರ್ತೀರಾ, ಬಟ್ 2-3 ದಿನದಲ್ಲಿ ಆ ಒಂದು ಹಣ ರಿಲೀಸ್ ಆಗಬೇಕು, ಬಟ್ ಜಮಾನೇ ಆಗ್ತಾ ಇಲ್ಲ. ಯಾಕೆ ರಿಲೀಸ್ ಆಗ್ತಾ ಇಲ್ಲ ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಅದ ನಂತರ ಈಗ ಬುಕ್ಕಿಂಗ್ ಮಾಡಿರ್ತಾರ, ಗ್ಯಾಸ್ ತಗೋಕ್ ಹೋಗ್ತಿರಲ್ಲ, ಈ ಒಂದು ಕೆಲಸ ಅಲ್ಲಿ ಮಾಡಬೇಕಾಗತ್ತೆ. ಅದ್ಯಾವುದು ಏನು ಅಂತ ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನ್ಸನ್ ಕನ್ನಡ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೀವೇನಾದ್ರೂ ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ಮಾಹಿತಿ ಅರ್ಥ ಆಗಲ್ಲ. ಕೊನ್ಸನ ನೋಡಿ. ಮತ್ತೆ ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿಯನ್ನು ಒಂದೊಂದ ತಿಳಿಸ್ಕೊಡ್ತಾನೆ. ಪಾಯಿಂಟ್ ನಂಬರ್ 1, ಈ ಒಂದು ಸಬ್ಸಿಡಿ ಹಣ ಯಾಕೆ ಜಮಾ ಆಗ್ತಾ ಇಲ್ಲ ಅದ್ರ ಬಗ್ಗೆ ಮಾತಾಡ್ತಾನೆ. ನೋಡಿ, ನೀವು ಗ್ಯಾಸ್ ಅನ್ನ ಬುಕ್ಕಿಂಗ್ ಮಾಡಿರ್ತಾರ, ಉಜ್ವಲ್ ಯೋಜನೆ ಅಡಿಯಲ್ಲಿ ಇದೆಯಲ್ಲ, ಅವ್ರು ಬುಕ್ಕಿಂಗ್ ಮಾಡಿರ್ತಾರ, ಬಟ್ ಅದು ಬುಕ್ಕಿಂಗ್ ಆಗೋದಿಲ್ಲ. ನೀವಿದ್ದವ್ರು ಹೋಗಿ ಗ್ಯಾಸನ್ನ ತಗೋತಾರ, ಅವರು ಕೂಡ ಕೊಟ್ಟೆ ಕೊಡ್ತಾರೆ, ಅಮೌಂಟ್ ಕೊಡ್ತಾರೆ, ಬಟ್ ರೆಸಿಪ್ಟ್ ಕೊಡೋದಿಲ್ಲ. ಮತ್ತೆ ನಿಮಗೆ ರೆಸಿಪ್ಟ್ 2-3 ದಿನ ಬಿಟ್ಟು ಕಳಿಸ್ಕೊಡ್ತೀವಿ ಅಂತಾರೆ, ಬಟ್ ಕಳಿಸೋದಿಲ್ಲ. ಅಲ್ಲಿ ಏನಾದ್ರೂ ಬುಕ್ಕಿಂಗ್ ಆತು, ರೆಸಿಪ್ಟ್ ಬತ್ತಂದ್ರೆ ಮಾತ್ರ ನಿಮಗೆ ಉಜ್ವಲ್ ಯೋಜನೆ ಅಡಿಯಲ್ಲಿ ಹಣ ಜಮಾ ಆಗತ್ತೆ, ಇಲ್ಲ ಅಂದ್ರೆ ಅಮೌಂಟ್ ಜಮಾ ಆಗೋದಿಲ್ಲ. ಆ ಒಂದು ಹಣ ಅವರು ಲೂಟಿ ಮಾಡೋದಿಲ್ಲ. ಅದ ನಂತರ ಸರ್ಕಾರಕ್ಕೆ ಆ ಒಂದು ಹಣ ಕೂಡ ಸಿಗೋದಿಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಈಗ ಬುಕ್ಕಿಂಗ್ ಆದ್ರೆ ಮಾತ್ರ ನಿಮಗೆ ಗ್ಯಾಸ್ದು ಉಜ್ವಲ ಯೋಜನೆ ಅಡಿಯೋದು ನಿಮಗೆ ಅಮೌಂಟ್ ಸಿಗತ್ತೆ. ಸಬ್ಸಿಡಿ 300 ರೂಪಾಯಿ ಬರತ್ತಲ್ಲ, ಅದು ಸಿಗತ್ತೆ, ಇಲ್ಲ ಅಂದ್ರೆ ಸಿಗೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಪಾಯಿಂಟ್ ನಂಬರ್ 1. ಎರಡನೇದಾಗಿ, ನೀವೇನಾದ್ರೂ ಗ್ಯಾಸ್ ತಗೋಕ್ ಹೋತಂದ್ರೆ, ಇವತ್ತೆಲ್ಲ ನಾಳೆ ಗ್ಯಾಸ್ ತಗೋಕ್ ಹೋತಂದ್ರೆ ಖಾಲಿ ಆಗೇ ಆಗತ್ತೆ. ತಗೋಕ್ ಹೋತಂದ್ರೆ ಮೊದಲನೇದಾಗಿ KG check ಮಾಡ್ಕೋತ ಬರ್ರಿ. 24 kg ಇದೆಯಾ, ಅಥವಾ 25 kg ಇದೆಯಾ, ಅಥವಾ 26 kg ಇದೆಯಾ, ಅದನ್ನ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಸರ್ಕಾರದ ಮಾನದಂಡಗಳ ಪ್ರಕಾರ ಈ ಒಂದು ಗ್ಯಾಸು ಎಷ್ಟು ಇರ್ಬೇಕಂದ್ರೆ 29 ಪಾಯಿಂಟ್ ಮೇಲ್ಗಡೆ ಚಿಲ್ಲರೆ ಇರ್ಬೇಕಾಗತ್ತೆ. 29 kg ಮೇಲ್ಗಡೆ ಚಿಲ್ಲರೆ ಗ್ಯಾಸ್ ಇರ್ಬೇಕಾಗತ್ತೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಈಗ ಬರ್ಬರ್ತಾ ಗ್ಯಾಸು ಕಡಿಮೆ ಕೊಡ್ತಿದ್ದಾರೆ. ಕೆಲವು ಕಡೆ 28 ಕೊಡ್ತಿದ್ದಾರೆ, ಇನ್ನು ಕೆಲವು ಕಡೆ 24 ಕೊಡ್ತಿದ್ದಾರೆ, ಇನ್ನು ಕೆಲವು ಕಡೆ 23, 22 ತನಕ ಕೊಡ್ತಿದ್ದಾರೆ. ಬಟ್ ಜನಾನೇ ಕೇಳ್ತಾ ಇಲ್ಲ ಆ ಒಂದು ಆಫೀಸಿಗೆ. ನೋಡಿ, ಏನಾದರೂ ಗ್ಯಾಸ್ ಕೊಟ್ಟರು ಖಾಲಿ ಇತ್ತಂದ್ರೆ ಆ ಒಂದು ಸೀಲ್ ಇರುತ್ತಲ್ಲ, ಅದನ್ನ ಯಾರು ಕೂಡ ಹರಿಬೇಡಿ. ಅದೇನಾದರೂ 23, 24 ಇತ್ತಂದ್ರೆ ಡೈರೆಕ್ಟ್ ಆಗಿ ಹೆಡ್ ಆಫೀಸಿಗೆ ಕಂಪ್ಲೇಂಟ್ ಮಾಡಿ, ಅದ ನಂತರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿ. ಇದನ್ನೇ ಹೇಳ್ತಾ ಇರೋದು. ಅದೇ ರೀತಿಯಾಗಿ ತುಂಬಾ ಮೋಸ ಆಗ್ತಾ ಇದೆ ಈ ಒಂದು ಗ್ಯಾಸ್ದವರಿಂದ, ತುಂಬಾ ಮೋಸ ಆಗ್ತಾ ಇದೆ. ಇದರಿಂದ ಬಚಾವಾಗಿ ನೋಡಿ. ಇಷ್ಟೇ ನಿಮಗೆ ತಿಳಿಸ್ಕೊಡ್ಬೇಕಂತ ಹೇಳೋದು, ವಿಡಿಯೋ ಮಾಡಿರೋದು. ಇದು ನಿಮಗೆ ಅರ್ಥ ಆಗಿರಬೇಕು. ಕಡ್ಡಾಯವಾಗಿ ಬುಕ್ಕಿಂಗ್ ಆಗಲೇಬೇಕು ಹಣ ಬರ್ಬೇಕಂದ್ರೆ. ಮತ್ತು ಕಡ್ಡಾಯವಾಗಿ ನೀವು ಗ್ಯಾಸ್ ತಗೊಳ್ಳೋ ಸಮಯದಲ್ಲಿ KG ಎಷ್ಟಿದೆ ಅಂತ ಹೇಳಿ ನೋಡ್ಕೊಂಡು ತಗೋರಿ.